ಇಷ್ಟೆಲ್ಲ ಘಟಾನುಘಟಿ ನಾಯಕರಿದ್ದು ಇವತ್ತು 17 ಸೀಟಲ್ಲಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ದು 6 ಬಂದಿರೋದು ಇದೊಂಥರ ಎಲ್ರಿಗೂ ಒಂಥರ ವಿಚಿತ್ರ ಅನ್ನಿಸ್ತು. ಯಾರು ಕಾರಣ ಅನ್ನೋದು ಅವರು ಚುನಾವಣೆ ಪ್ರಚಾರದಲ್ಲಿ ನಡೆದಂಥ ಎಲ್ಲ ವಿದ್ಯಮಾನಗಳು ನೋಡಿದರೆ ಯಾರು ನೇತೃತ್ವ ವಹಿಸಿ ಎಲ್ಲರನ್ನೂ ದೂರ ಇಟ್ಟು, ಎಲ್ಲ ಸಣ್ಣ ಪುಟ್ಟ ಸಮಾಜಗಳನ್ನು ಎಲ್ಲರನ್ನೂ ದೂರ ಇಟ್ಟು ನಾವೇನು ಮಾಡಿದ್ರು ನಡೆಯುತ್ತೆ, ನಮ್ಮದೇ ಶಕ್ತಿ, ನಮ್ಮಿಂದನೇ ಕಾಂಗ್ರೆಸ್ ಇರೋದು, ನಮ್ಮನಿಂದನೇ ಕೋಲಾರ ಇರೋದು, ನಾವಿಲ್ಲ ಅಂದರೆ ಜನ ಬದುಕೋದೇ ಇಲ್ಲ ಅನ್ನೋ ಮಟ್ಟದಲ್ಲಿ ಇವತ್ತು ಅವರ ಒಂದು ಭಾವನೆಗಳಿದಾವಲ್ಲ, ಅವು ಬದಲಾಗಬೇಕು. ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ, ಎಲ್ರಿಗೂ ಒಂದೇ ಓಟ್ ಇರೋದು, ನಿಮಗೂ ಒಂದೇ ಓಟು, ನಮಗೂ ಒಂದೇ ಓಟು, ಕೂಲಿ ಮಾಡೋನ್ಗೂ ಒಂದೇ ಓಟು. ಗೌರವ ಕೊಡೋದು ಫಸ್ಟ್ ಕಲಿಬೇಕು, ಸಮಾನತೆ ಕಲಿಬೇಕು. ಸಮಾನತೆ ಜೊತೆಲಿ ಇಟ್ಕೊಳೋದಲ್ಲ. ನೀನು ಬಿರಿಯಾನಿ ತಿಂದರೆ ಪಕ್ಕದಾಗಿರೋನ್ಗೂ ಬಿರಿಯಾನಿ ಕೊಡ್ಸೋದು ಕಲಿಬೇಕು. ನೀನು ಬಿರಿಯಾನಿ ತಿನ್ನೋದು, ನಿನ್ನ ಅಣ್ಣ ತಮ್ಮನ ಬಿರಿಯಾನಿ ತಿನ್ನೋದು, ಉಳಿದೋರ್ಗೆ ಗೊಜ್ಜು ಇಟ್ಟಾಕೋದಲ್ಲ ಸಮಾನತೆ. ಏನೇನು ಸರ್ಕಾರ ಸವಲತ್ತುಗಳು ಬರುತ್ತೆ, ಏನೇನು ಸರ್ಕಾರದ ನಾಮಿನಿಗಳು ಬರುತ್ತೆ, ಎಲ್ಲ ಸಮಾಜಕ್ಕೂ ಹಂಚಬೇಕು. ಎಲ್ಲ ಸಮಾಜ ಕಾಂಗ್ರೆಸ್ ಕೋಟ್ ಹಾಕಿರೋದು, ಒಂದು ಸಮಾಜ ಅಲ್ಲ, ನಾವು ಯಾರು ವಿರುದ್ಧನೂ ಅಲ್ಲ, ಎಲ್ಲ ಸಮಾಜಕ್ಕೂ ಸಾಮಾಜಿಕ ನ್ಯಾಯ ಕೊಡಿ. ಅದು ಬಿಟ್ಟು ನಿಮ್ಮದೇ ಆದ ಒಂದು ಕೆಲವರೊಂದು ಗುಂಪು ಕಟ್ಕೊಂಡು ಅವ್ರ ಪೋಸ್ಟ್ ಇರಲಿ ಇಲ್ದ ಹೋಗ್ಲಿ, ಎಲ್ಲದರಲ್ಲೂ ಎಲ್ಲ ವೇದಿಕೆಗಳಲ್ಲೂ ಈ ವೇದಿಕೆಗೊಂದು ಡೆಕೋರಮ್ ಇದೆ, ಪ್ರೋಟೋಕಾಲ್ ಅಂತೀರಿ, ಪ್ರಜ್ಞಾವಂತರು ವಿಚಾರಗೆ ಮಾತಾಡ್ತೀರಿ, ಎಲ್ಲ ಮಾತಾಡ್ತೀರಿ, ಬೇರೆಯವ್ರಿಗೆ ಪ್ರೋಟೋಕಾಲು.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀ ವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
ಆದ್ರೆ ನಿಮ್ಗೆ ಪ್ರೋಟೋಕಾಲ್ ಅನ್ವಯಿಸಲ್ಲ, ನಿಮ್ಗೇನು ಅನ್ಸಲ್ಲ. ಪೋಸ್ಟ್ಗಳು ಕೊಡ್ತೀರಿ, ಅವರು ಸ್ಥಾನಮಾನಗಳಲ್ಲಿ ಕೊಡ್ತೀರಿ. ಒಂದು ವೇದಿಕೆ ಅಂದ್ರೆ ಆ ವೇದಿಕೆಯಲ್ಲಿ ಸಣ್ಣ ಪುಟ್ಟ ಸಮಾಜಗಳನ್ನ ನೀವು ಇವತ್ತು ಜೀತಗಾರರ ತರ ನೋಡ್ತಾ ಇದ್ದೀರಾ. ಜೀತಗಾರರ ಭಾವನೆ ಬಿಡಿ, ಪಾಳ್ಯಗಾರತನ ಭಾವನೆ ಬಿಡಿ. ಇದು ಕಾಂಗ್ರೆಸ್ ಪಕ್ಷ. ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಬಡಬಗ್ಗರು, ಬ್ರಾಹ್ಮಣರು ಇದ್ದಾರೆ, ಒಕ್ಕಲಿಗರು ಇದ್ದಾರೆ, ಎಲ್ಲರೂ ಇದ್ದಾರೆ. ಸಮಾನತೆಯಿಂದ ಬದುಕೋದು ಕಾಂಗ್ರೆಸ್ ಪಕ್ಷ. ಇವತ್ತು ನಿಮ್ಮ ತಪ್ಪುಗಳಿಂದ ಇವತ್ತು ಬಿಜೆಪಿ, ನಾವೇನು ಕೋಮುವಾದಿ ಅಂತೀರಿ, ಬಿಜೆಪಿ ಅವ್ರು ಗೆದ್ದಿದ್ದಾರೆ. ಒಂದು ಕಡೆ ಜಾತಿವಾದಿಗಳಂತ ನೀವು ಅಂತೀರಿ, JDS ಅವ್ರು ಗೆದ್ದಿದ್ದಾರೆ. ಜನ ಯೋಚನೆ ಮಾಡ್ತಾರೆ, ಯಾರು ಪ್ರೀತಿಸ್ತಾರೆ, ಯಾರು ಗೌರವ ಕೊಡ್ತಾರೆ, ಅದ್ರ ಕಡೆ ಜನ ಒಲವು ತೋರಿಸ್ತಾರೆ. ಯಾರು ಯಾರಿಂದೇನೂ ಜೀತ ಮಾಡಲ್ಲ. ಇದನ್ನು ಅರ್ಥ ಮಾಡ್ಕೊಂಡ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಕೋಲಾರಲ್ಲಿ ಮುಂದೆ ಉಳಿಗಾಲ ಇದೆ. ನಾವೇ ಕಾಂಗ್ರೆಸ್ ಪಕ್ಷ, ನಮ್ಮ ಅಪ್ಪನ ಮನೆ ಆಸ್ತಿ ಅಂತ ಯಾರಾದ್ರೂ ಹೋದ್ರೆ ಅವ್ರು ಹೋದ್ರೆ ಹೋಗ್ಲಿ, ಪಕ್ಷ ನಾಳು ಮಾಡಿ ಹೋಗ್ತಾರೆ. ಸಿದ್ದರಾಮಯ್ಯನವರು, ಬೈರತಿ ಸುರೇಶ್ ಅವ್ರು ಏನ್ರಿ, ಎಷ್ಟು ಜನ ರೀ ಇರೋದು ಹಿಂದುಳಿದವ್ರ ನಾಯಕರು, ದಲಿತ ನಾಯಕರು, ನಿಮ್ಗೆ ಏನ್ರಿ ಆಗಿದೆ? ಬೈರತಿ ಸುರೇಶ್ ಅವರು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ, ಮಲ್ಲಿಕಾರ್ಜುನ್ ಖರ್ಗೆ ರಾಷ್ಟ್ರೀಯ ಅಧ್ಯಕ್ಷರು, ಇಬ್ಬರು ದಲಿತ ಶಾಸಕರಿದ್ದಾರೆ, ಒಬ್ಬರು SN Narayanaswamy, ಮತ್ತೊಬ್ಬರು ರೂಪಾ ಶಶಿಧರ್ ಅವರು, ಮತ್ತೆ ಕೊತ್ತೂರು ಮಂಜು ಅವರು, ಹಿಂದುಳಿದವರ್ದವರು. ಇಷ್ಟು ಜನ ಹಿಂದುಳಿದವ್ರದ್ದು ಎಲ್ಲ ನಾಯಕರು ಇದ್ಕೊಂಡು, ನಜೀರ್ ಅಹಮದ್ ಎಲ್ಲ ಇದ್ಕೊಂಡು, ಸುದರ್ಶನ್ ಎಲ್ಲ ಇದ್ಕೊಂಡು, ಹಿಂದುಳಿದವ್ರದ್ದು ಓಟ್ಗಳಲ್ಲಿ ಇದ್ಕೊಂಡು ಸೋಲ್ತೀರಂದ್ರೆ ಕನಿಷ್ಠ ಪಕ್ಷ ನಿಮ್ಗೇನು ಗೊತ್ತಾ ಅನ್ಸಲ್ಲ ಯಾಕೆ ಸೋತಿದ್ದೀರಿ ಅಂತ? ಎಲ್ರಿಗೂ ಸ್ವಾತಂತ್ರ್ಯವಾಗಿ ಕೆಲಸ ಮಾಡಕ್ ಬಿಡಿ. ಬೈರತಿ ಸುರೇಶ್ ಅವರು ಡಿಸ್ಟಿಕ್ ಮಿನಿಸ್ಟ್ರು, ಡಿಸ್ಟಿಕ್ ಆಗ ಎಲ್ಲರೂ ವಿಶ್ವಾಸ ತಗೊಂಡು ಕೆಲಸ ಮಾಡಲಿ. ಯಾಕೆ ಅವ್ರು ಹಂಗೆ ಮಾಡ್ತಾವ್ರೋ ಗೊತ್ತಾಗ್ತಾ ಇಲ್ಲ. ಒಬ್ರು ಇಬ್ರು ಹೇಳ್ದಂಗೆ ಕೆಲಸ ಮಾಡೋದು ಬೇಡ, ಜನಪರವಾಗಿ ಕೆಲಸ ಮಾಡಲಿ. ಸಿದ್ದರಾಮಯ್ಯನ ಕೆಟ್ಟ ಹೆಸರು ಬರುತ್ತೆ ಇವತ್ತು ಡಿಸ್ಟಿಕ್ ಮಿನಿಸ್ಟರ್ ನಡ್ಕೊಂತ ಇರೋದ್ರಿಂದ. ಸಿದ್ದರಾಮಯ್ಯನ ಬಗ್ಗೆ ಎಷ್ಟೋ ಗೌರವ ಇದೆ ಇಲ್ಲಿ ಕೋಲಾರ ಜಿಲ್ಲೆನಲ್ಲಿ. ಅಭಿವೃದ್ಧಿಯಲ್ಲಿ ಎಲ್ಲ ಕೈಗಾರಿಕೆಗಳು ಇವತ್ತು ವೇಮಗಲ್ಲು ನರಸಾಪುರ ಭಾಗಕ್ಕೆ ಬಂದು ಮುಂಚೂಣಿನಲ್ಲಿ ಹೋಗ್ತಾ ಇರುವಂಥ ಯಾವುದಾದ್ರೂ ಪಟ್ಟಣ ಇದ್ರೆ ಅದು ಇವತ್ತು ವೇಮಗಲ್ಲು. ಇವತ್ತು ವೇಮಗಲ್ಲು ಪಟ್ಟಣ ಪಂಚಾಯಿತಿ ಮಾಡಿದ ಮೇಲೆ ಮೊದಲು ಚುನಾವಣೆ ನಡೆದಿದೆ. ಅದು ಮೊದಲು ಚುನಾವಣೆ ನಡೆದಾಗ ಇಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಮತ್ತು ಸಿದ್ದರಾಮಯ್ಯನವರು ಮುಖ್ಯವಾಗಿ ಬಡಬಗ್ಗರ ಪರವಾಗಿ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ. ಏನಿವತ್ತು ಮಹಿಳೆಯರಿಗೆ ಫ್ರೀ ಬಸ್ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ನಿರುದ್ಯೋಗಿಗಳಿಗೆ ಭತ್ಯೆ ಕೊಡ್ತಾ ಇರೋದಿರ್ಬೋದು, ಎಲ್ಲ ಕರೆಂಟ್ ಫ್ರೀ ಇರ್ಬೋದು, ಎಲ್ಲ ಗ್ಯಾರಂಟಿ ಯೋಜನೆಗಳು ಬಡವರ ಪರವಾಗಿ ಮಾಡಿದ್ದಾರೆ. ಉತ್ತಮವಾದ ಸರ್ಕಾರ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವರು ಇದ್ದಾರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷ ರಾಷ್ಟ್ರೀಯ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ದಲಿತರಿದ್ದಾರೆ. ಒಂದು ಕಡೆ ದಲಿತರಿದ್ದಾರೆ, ಒಂದು ಕಡೆ ಹಿಂದುಳಿದವ್ರದವ್ರು ಇದ್ದಾರೆ. ಇವರೆಲ್ಲ ಇದ್ದು ಬಡಬಗ್ಗರ ಪರವಾಗಿ ಉತ್ತಮವಾದ ಕೆಲಸ ಮಾಡ್ತಾ ಇದ್ದು, ಬೈರೇಗೌಡರು, ಕೃಷ್ಣ ಬೈರೇಗೌಡರು ಏನು ಕಂದಾಯ ಸಚಿವರಿದ್ದಾರೆ, ಕೃಷ್ಣ ಬೈರೇಗೌಡರ ಪಕ್ಕ ಅವರ ಊರು ಅಟ್ಯಾಚ್, ಅವ್ರವ್ರದೇ ಬಹುಶಃ ವೇಮಗಲ್ ಅವ್ರದೇ ಅಡ್ಡ ಅಂತ ನಾವು ಹೇಳ್ಬೋದು. ಆ ಕೃಷ್ಣ ಬೈರೇಗೌಡರು ಒಂದು ಕಡೆ ಮಾಜಿ ಸಭಾಪತಿಗಳು ಸುದರ್ಶನ್ ಸಾಹೇಬ್ರು, ಅವ್ರ ತವರೂರು, ಅವ್ರು ಹುಟ್ಟಿದೂರು ಸುದರ್ಶನ್ ಸಾಹೇಬ್ರಿದ್ದಾರೆ. ಮತ್ತೊಂದು ಕಡೆ ಇವರು MLC Sudhakar ಅವರಿದ್ದಾರೆ. ಎಲ್ಲಕ್ಕೂ ಮುಖ್ಯವಾಗಿ ಹಿರಿಯ ನಾಯಕರು, ನಮ್ಮೆಲ್ಲರ ಹಿರಿಯ ನಾಯಕರಾದಂಥ ನಜೀರ್ ಅಹಮದ್ ಸಾಹೇಬ್ರಿದ್ದಾರೆ. ಇಷ್ಟೆಲ್ಲ ಘಟಾನುಘಟಿ ನಾಯಕರಿದ್ದು ಇವತ್ತು 17 ಸೀಟಲ್ಲಿ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ದು 6 ಬಂದಿರೋದು ಇದೊಂಥರ ಎಲ್ರಿಗೂ ಒಂಥರ ವಿಚಿತ್ರ ಅನ್ನಿಸ್ತು. ಇಷ್ಟೆಲ್ಲ ಘಟಾನುಘಟಿ ನಾಯಕರಿದ್ದಾರೆ, ಮತ್ತೆ ಅಲ್ಲಿ ಎಲ್ಲ ಹಿಂದುಳಿದ ವರ್ಗಗಳ ಸಂಖ್ಯೆ ಮತದಾರರು ಮತ್ತು ದಲಿತರು ಹೆಚ್ಚಾಗಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ಹಿಂದುಳಿದವ್ರದ್ದು ಇದ್ದಾರೆ. ಇವತ್ತು ಹಿಂದುಳಿದವ್ರದವರು, ದಲಿತರು, ಅಲ್ಪಸಂಖ್ಯಾತರಿದ್ದು ಕಾಂಗ್ರೆಸ್ ಗೆಲ್ಲಿಲ್ಲ ಅಂದರೆ ಇಷ್ಟೆಲ್ಲ ನಾಯಕರಿದ್ದು ನಿಜವಾಗೂ ನಾವೆಲ್ಲ ಯಾರು ಆತ್ಮ ವಿಮರ್ಶೆ ಮಾಡ್ಕೊಬೇಕು ಅವ್ರು ಮಾಡ್ಕೊಬೇಕು.
ಇಲ್ಲಿ ಜನ ಮೂರ್ಖರಲ್ಲ, ಮತ್ತೆ ಯಾರೂ ಯಾರಿಂದೇನೂ ಇಲ್ಲಿ ಬಿದ್ದಿಲ್ಲ, ಎಲ್ಲರೂ ಪ್ರಜ್ಞಾವಂತರಾಗಿದ್ದಾರೆ. ಸಂವಿಧಾನ ಬಂದಿದೆ, ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ. ಇದು ರಾಜರ ಕಾಲ ಅಲ್ಲ, ಪಾಳ್ಯಗಾರ ಪದ್ಧತಿ ಇಲ್ಲಿ ನಡೆಯಲ್ಲ. ಇಲ್ಲಿ ಎಲ್ರಿಗೂ ಅವರದೇ ಆದ ಹಕ್ಕುಗಳಿದಾವೆ, ಅವರದೇ ಆದ ಜಾತಿ ಜನಾಂಗದವರಿಗೆ ಅವರದೇ ಆದ ನಾಯಕತ್ವಗಳಿದ್ದಾವೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ, ಕೋಲಾರಲ್ಲಿ ಕಾಂಗ್ರೆಸ್ ಶಾಸಕರು ಗೆದ್ದ ಮೇಲೆ ಇವತ್ತು ಕಾಂಗ್ರೆಸ್ ಪಕ್ಷದ ಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಅವ್ರ ಆತ್ಮ ವಿಮರ್ಶೆ ಮಾಡ್ಕೊಬೇಕಾಗಿದೆ ಕೆಲವು ನಾಯಕರು. ಇವತ್ತು ಗ್ಯಾರಂಟಿ ಅಧ್ಯಕ್ಷರಿಗೆ ಯಾವ ಸ್ಥಾನಮಾನಗಳು ಕೊಟ್ಟರು, ಜಿಲ್ಲಾಧ್ಯಕ್ಷರಿಗೆ ಯಾವ ಸ್ಥಾನಮಾನಗಳು ಕೊಟ್ಟರು, ತಾಲೂಕು ಅಧ್ಯಕ್ಷರಿಗೆ ಯಾವ ಸ್ಥಾನಮಾನಗಳು ಕೊಟ್ಟರು, ಪದವಿನೇ ಅಲ್ಲದೆ ಇದ್ರು ಕೂಡ ಜಾತಿನಾಗ ನಾಯಕರಾಗಿದ್ರೆ ಅವ್ರಿಗೆಲ್ಲಿ ವೇದಿಕೆಗಳು ಕೊಟ್ಟರು. ಎಲ್ಲ ಚುನಾವಣೆ ಸಂದರ್ಭದಲ್ಲಿ ನಾವು ನೋಡಿದಿರಿ, ಖಂಡಿಸಿದಿರಿ. ನಿಜ, ಕಾಂಗ್ರೆಸ್ ಸರ್ಕಾರ ಬರಬೇಕಂದ್ರೆ ಕೋಲಾರಲ್ಲಿ ಸಿದ್ದರಾಮಯ್ಯ ಬರ್ತಾನ ಅಂತ ಎಲ್ಲ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಸಮಾಜಗಳ ಮನೆಗಳಿಗೆ ಹೋಗಿ ರಮೇಶ್ ಕುಮಾರ್ ಅವರು, ನಜೀರ್ ಅಹಮದ್ ಅವರು, ಅನಿಲ್ ಕುಮಾರ್ ಅವರು, ಮತ್ತೆ CM ಮುನಿಯಪ್ಪನವರು ಎಲ್ಲ ಸಣ್ಣ ಪುಟ್ಟ ಸಮಾಜಗಳಿಗೆ ಹೋಗಿ ನಾವು ಸಣ್ಣ ಪುಟ್ಟ ಸಮಾಜಗಳೆಲ್ಲ ಕಾಂಗ್ರೆಸ್ ಕೈ ಹಿಡಿಬೇಕು, ಸಿದ್ದರಾಮಯ್ಯನವ್ರು ಬರ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರು ನಾವಿಲ್ಲಿ ಗೆಲ್ಲಿಸ್ ಕಳಿಸ್ಬೇಕು ಅಂತ ಸಂಘಟನೆ ಮಾಡಿದ್ರು. ಎಲ್ಲೋದ್ರಿ ಇವತ್ತು ಅವರೆಲ್ಲ? ಎಷ್ಟು ಸಮಾಜಗಳನ್ನ ಕೋಲಾರ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಲ್ಲಿ ನೀವು ಕಾಪಾಡ್ತಾ ಇದ್ದೀರಾ? ಯಾರ್ಯಾರಿಗೆ ಯಾವ್ಯಾವ ಸ್ಥಾನಮಾನಗಳು ಕೊಟ್ಟಿದ್ದೀರಾ? ಭಿನ್ನಾಭಿಪ್ರಾಯಗಳು ಬರುತ್ತೆ, ಕಾಂಗ್ರೆಸ್ಸಲ್ಲ ಎಲ್ಲ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳು ಬರುತ್ತೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರನ್ನ, ಬ್ಲಾಕ್ ಅಧ್ಯಕ್ಷರುಗಳನ್ನ, SCಗೆ ಜಿಲ್ಲಾಧ್ಯಕ್ಷರನ್ನ, ಎಲ್ಲ ಘಟಕದ ಅಧ್ಯಕ್ಷರುಗಳನ್ನ, ರೈತ ಎಲ್ಲ ಅಧ್ಯಕ್ಷರುಗಳನ್ನ ಬಳಸ್ಕೊಬೇಕಾಗಿತ್ತು, ಸಂಘಟನೆ ಮಾಡಬೇಕು. ಕಾಂಗ್ರೆಸ್ ಪಕ್ಷ ಯಾರ ಸೊತ್ತು ಅಲ್ಲ. ಕಾಂಗ್ರೆಸ್ ಪಕ್ಷ ಯಾರಿಲ್ದೇ ಇದ್ರೂ ಕಾಂಗ್ರೆಸ್ ಪಕ್ಷ ಇರುತ್ತೆ, ಯಾರು ಹೋದ್ರೂ ಕಾಂಗ್ರೆಸ್ ಪಕ್ಷ ಇರುತ್ತೆ. ಇಲ್ಲಿ ಸ್ವಂತಗಾರಿಕೆ ಮಾಡ್ಕೊಳಕ್ ಹೋಗೋದು, ಆ ಗೆಲುವು ನನ್ನೊಬ್ಬನಿಂದಾನೇ ಅನ್ನೋದು, ಇವೆಲ್ಲ ಮಾಡಕ್ ಹೋಗಿದ್ದಕ್ಕೆ ಇವತ್ತು ಈ ಸ್ಥಿತಿ ಬಂದಿದೆ. ಸೀಟ್ ಹಂಚಿಕೆ ವಿಚಾರ ಆಗ್ಬೋದು, ಏನು ಇವತ್ತು ಸರ್ಕಾರ ಅನುದಾನಗಳು ಕೊಡ್ತಾ ಇದೆ, ಆ ಕಾಮಗಾರಿಗಳು ಎಲ್ಲಿ ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು, ಏನು ಮಾಡಬೇಕು, ಕ್ಷೇತ್ರ ಅಭಿವೃದ್ಧಿ ಮಾಡಬೇಕಾದ್ರೆ ಏನು ಮಾಡಬೇಕು, ಕಲೆಕ್ಟಿವ್ ಆಗಿ ಎಲ್ಲರನ್ನೂ ವಿಶ್ವಾಸ ತಗೊಂಡು ಹೋಗಲ್ಲ. ಇವರೊಂದು 4-5 ಜನ ಒಂದು ರೂಮಾಗ ಸೇರ್ತಾರ, ಅವ್ರು ಹೇಳ್ದವ್ರೆ ಕ್ಯಾಂಡಿಡೇಟು, ಅವ್ರು ಹೇಳಿದ್ದಾಗೆ ಕೆಲಸ. ತಾಲೂಕ್ ಪಂಚಾಯತ್ ಅನುದಾನ ಬರಲಿ ಅಲ್ಲೇ ಕೆಲಸ, ಜಿಲ್ಲಾ ಪಂಚಾಯತ್ ಅನುದಾನ ಬರಲಿ ಅಲ್ಲೇ ಕೆಲಸ, MLA grants ಅಲ್ಲೇ ಕೆಲಸ, ಎಲ್ಲ ಕೆಲಸಗಳು ಅವ್ರು 4 ಜನ 5 ಜನ ಸೇರ್ಕೊಂಡಿದ್ದಾರೆ, ಒಂದು ರೂಮಾಗ ಪಟ್ಟಿ ಮಾಡ್ತಾರೆ, ಅವ್ರು ಹೇಳ್ದಂಗೆ ನಡಿಬೇಕು. ಯಾರು ಅವ್ರು ಹೇಳ್ದಂಗೆ ಕೇಳಲ್ಲ, ಅವ್ರು ಇಲ್ಲ, ಅವ್ರು ಕಾಂಗ್ರೆಸ್ ಅಲ್ಲ, ಅವ್ರನ್ನ ಕರಿಯಲ್ಲ. ಇವ್ರ ಹಿಂದೆ ನಮ್ಮ ಹಿರಿಯರು ಮಾಡ್ತಾ ಇದ್ರಲ್ಲ ತೋಟ ಚಾಕ್ರಿ, ಹಂಗೆ ನಾವು ಇವತ್ತು ಶೂಟು ಬುಟ್ಟು ಹಾಕೊಂಡು ಇವ್ರ ಹತ್ರ ತೋಟ ಚಾಕ್ರಿ ಮಾಡ್ಬೇಕು. ಇವ್ರ ಹತ್ರ ತೋಟ ಚಾಕ್ರಿ ಮಾಡಿದ್ರೆ ನಾವು ಸರಿ ಇಲ್ಲ. ಹಕ್ಕುಗಳು ಕೇಳಬಾರ್ದು, ನ್ಯಾಯ ಕೇಳಬಾರ್ದು.